ಏನಾಗತ್ತ ಮುಂದೆ ನನಗಂತ ಇದಕ್ಕೆ ಹೆದರಿಯೋ, ಎಲ್ಲಿ ಸಾಯ್ತೀನೋ ಅಂತ ಹೆದರಿಯೋ, ಅಥವಾ ಎಲ್ಲಿ ನನಗೆ ಹಾರ್ಟ್ ಆಗಿ ಎಲ್ಲಿ ಹೋಗ್ತೀನಂತ ಎದ್ರ ಸಂಬಂಧ ನೀನು ಹಾರಾಕತ್ತೈತಿ. ಅದು
ಇದ್ರ ನೌಕರಿ ಸಂಬಂಧ ಬಿಡ್ತಪ್ಪ ನೌಕರಿ.
ನೌಕರಿ ಎಲ್ಲಿ ಹೋಗುದಿಲ್ಲ. ಮೊದಲನೇ ಆರಂಭ ಆಗ
ಹ್ಞೂ ಹ್ಞೂ
ನಿನ್ನ ನೌಕರಿಗೆ ಕಳಸತ್ತೀನಿ.
ಹ್ಞೂ
ಆದ್ರೆ ಆ ನೌಕರಿಯೊಳಗೆ ಏನೋ ಒಂದು ತಪ್ಪು ಮಾಡಿದ್ರೆ ಅದಕ್ಕೊಂದು ಕ್ಷಮಾನೂ ಐತಿ, ಅದಕ್ಕೊಂದು ದಾರಿನೂ ಐತಿ.
ಹ್ಞೂ ಹಾಂ,
ಅದಕ್ಕೆ ನಾವು ಒಮ್ಮೆ ಮಾಡಿದ ತಪ್ಪು ನಾ ಮತ್ತೊಮ್ಮೆ ಮಾಡುದಲ್ಲ ದೇವರ, ನನ್ನ ಮೊದಲ ನೌಕರಿ ಸಿಗಲಿ ಅಂತ ಬೇಡಿಕೊಂಡು.
ಆಯ್ತು.
ಒಮ್ಮೆ ಮಾಡಿದ ತಪ್ಪು ನಾ ಮತ್ತೊಮ್ಮೆ ಮಾಡುದಲ್ಲಪ್ಪ ದೇವರ ಅಂತ ಹಚ್ಕೋ.
ಹಂಗಾರೆ ಮುಟ್ಟಿ ಹಚ್ಕೋರಿ ಮಾಮರಿ, ಅಂದ್ ಹಚ್ಕೋರಿ.
ಅಂದು ಹಚ್ಕೋರಿ.
ಒಮ್ಮೆ ಮಾಡಿದ ತಪ್ಪು ನಾ ಮತ್ತೊಮ್ಮೆ ಜೀವನದೊಳಗೆ ಮಾಡುದಲ್ಲ, ಹೊಳ್ಳಿ ಮತ್ತೆ ನನ್ನ ನೌಕರಿ
ಅಂದು
ಮಾಡಿದ ತಪ್ಪು ಮುಂದೆ ಜೀವನದಾಗ ಮಾಡಲ್ರಿ.
ಸಿಗಬೇಕು.
ನನ್ನ ಖುಷಿ
ಖುಷಿ.
ಬ ಅದನ್ನ ಬಾಯಿ ಬರ್ತದೆ.
ಹಚ್ಕೋ ಅಂತ ಬಾಯ್ ಹಾಕು. ಏನಾಗಿಲ್ಲ, ಧೈರ್ಯ ಮಾಡ.
ಆಯ್ತು.
ಬೆಕ್ಕದಾಗಿ ನೀನು ಜೀವನ ಐತಿ ನಿಂದು.
ಇಲ್ಲ ಇಲ್ಲ ಇಲ್ಲ.
ಬಾ ಪ್ರಗತಿ, ಪ್ರಗತಿ ಬಾ. ಕೇಳು ಪಟ್ ಪಟ್ ಅಜ್ಜ ನಮಸ್ಕಾರ.
ಧೈರ್ಯ ಕೊಡು ದೇವರ, ಪರಮಾತ್ಮ ಧೈರ್ಯ ಕೊಡು ನನಗೆ.
ಆಯ್ತು.
ಹಿಂಗೆ ಮನಸ್ಸು ಮಾಡ್ತೇನೆ.
ದೊಡ್ಡ ಸಬಲಿ ಅಜ್ಜ ನಂಗೆ ಧೈರ್ಯ ಕೊಡು ಅಂತ ತಿಂದ್ಬಿಡ್ರಿ. ಒಂದು ಹನಿ ರಸ ನಮಗೆ ಬೀಜ ಏನು ಬಿಡಬಾರ್ದು ನೋಡಿ.
ಒಮ್ಮೆ ಮಾಡಿದ ತಪ್ಪು ಮತ್ತೊಮ್ಮೆ ಮಾಡುದಿಲ್ಲ ನನ್ನ ಜೀವನದೊಳಗೆ, ನನಗೆ ಧೈರ್ಯ ಕೊಡಪ್ಪ ಅಜ್ಜ.
ಸರ್, ನಮ್ಮ ಮಗ ರೀ.
ನೀರು ಕೊಡ್ರಿ. ಎಂಟನೇ ಕ್ಲಾಸ್ ಓದ್ತಾಳೆ ನೋಡಿ.
ಎಂಟನೇ ಕ್ಲಾಸ್ ಓದ್ತಾರ.
ಹ್ಮ್
ಎಂಟನೇ ಕ್ಲಾಸ್ ಓದ್ತಾಳೆ ಒಬ್ಬಾಕಿ ಮಗಳು ರೀ.
ಇಂಜಿನಿಯರ್.
ಎಲ್ಲಿ
ಎಂಟು ಎಂಟು
ಎಂಟನೇ ಕ್ಲಾಸ್ ರೀ.
ಎಂಟನೇ ಕ್ಲಾಸ್ ರೀ.
ಹ್ಮ್
ಹ್ಞೂ
ನಮಸ್ಕಾರ ಮಾಡ.
ನಿನ್ನ ಹೆಸರು ಏನು?
ಹೇಳಿ.
ಪ್ರಗತಿ, ಪ್ರಗತಿ.
ಹ್ಮ್
ಮುಂದೆ ಬಗ್ಗು.
ನಮಸ್ಕಾರ ಮಾಡ ಅಜ್ಜ.
ಪರೀಕ್ಷೆ ಬಂತ ಸಣ್ಣಕ್ಕೀಗ
ಇನ್ನೂ ಇಲ್ಲ, ಇನ್ನೂ ಇಲ್ಲ ಈಗ.
ಟೆಸ್ಟ್ ಐತ್ರಿ, ಇಪ್ಪತ್ತೈದು ತಾರೀಕು ಟೆಸ್ಟ್ ಐತಿ.
ಈಗ
ಎಂಟು ಈಗ
ಹ್ಞೂ ಹ್ಞೂ
ಈಗ ಎಂಟಂತಿ ಮನಿ ನಮ್ ಭಾಳ ಬೆಳವಣಿಗೆ ಐತಿ. ಹಾ, ಶಬಾಷ್. ಹ್ಮ್ ಇರ್ಲಿ, ಎಂಟು ಪಂಟು ಏನು ಹೆದರುವಂಗಿಲ್ಲ, ಪಾಸ್
ಅವ್ರ ಅವ್ವರು ಮತ್ತೆ ದವಾಖಾನೆ ತೋರಿಸ್ಬೇಕು
ಹ್ಞೂ
ಹಾಕವು.
ಅಂತಾರ ಅವ್ರು, ಮತ್ತೆ ಏನ್ ಮಾಡ್ಬೇಕು?
ಹಾಂ, ಎಸ್ ಎಸ್ ಎಲ್ ಸಿ ಅಂತ ಬರ್ತಲ್ಲ, ಅವಾಗ ಬೇಗ ರಾಜರ ಹತ್ರ ಬಂತು ಪರ್ಸೆಂಟೇಜ್ ನೂರಕ್ಕೆ ನೂರು ಹಾಕಿಸ್ತಾನೆ.
ಹ್ಞೂ ಹ್ಞೂ
ಹಾಂ, ಈಗ ಎಂಟು ಒಂಬತ್ತು ಇವೇನು ದೊಡ್ಡ ಆಗೋದಲ್ಲ. ಮಾಸ್ತರಿಗೆ ಒಂದು ಚಹಾ ಕುಡಿದು ಒಂದು ಸಿಗರೇಟ್ ಕೊಡಿಸ್ಬಿಟ್ರೆ ಮಾಡಿಬಿಡ್ತಾರೆ.
ಹೋಗದ್ ಬಿಡ್ತಾವ. ಹಾಂ, ಕಲಿ, ಬೆಳವಣಿಗೆ ಭಾಳ ಚಲೋ ಐತಿ. ಮುಂದೆ ನೀ ಗೌರ್ಮೆಂಟ್ ನೌಕರಿಗೆ ಭಾಳ ಯೋಗ್ಯ ವಸ್ತು ಇದೀನಿ.
ಹೇಳು.
ಹ್ಞೂ ಮೊದಲು P U C second year ಮುಗಿಸ್ಬೇಕು, ಇಲ್ಲಂತಾರೆ ಪೊಲೀಸ್ ಆಫೀಸರ್ ಹಾಕಿ ನೀನು ಮುಗಿಸು. ಹಾಂ,
ಹ್ಞೂ ಹೇಳು
ಇವ್ರವ್ರು ಮತ್ತೆ ಊರಿಗೆ ಹೋಗ್ಯಾಡ್ರಪ್ಪ, ಮತ್ತೆ ಆರಾಮಿಲ್ಲ ಅಂತ ಹೇಳಿ.
ನಮ್ಮ ಮಗ ರೀ ಒಟ್ಟ ಮಾತನ್ನ ಕೇಳವಲ್ಲ.
ಬಾಯಿಲಿ ಹೇಳು, ಮಮ್ಮಿ ಬರ್ಬೇಕಂತ ನೀವರ ಹೇಳ್ರಿ, ಅಪ್ಪರ್ ಹೇಳ್ರಿ.
ಸ್ವಲ್ಪ ನನ್ನ ಅಂಗಾರ ಹಾಕಿ ಸ್ವಲ್ಪ ಉಗ್ಗು ಪ್ರಯತ್ನ ಮಾಡಿ. ಅವು ಎಲ್ಲೆಲ್ಲಿ ಅದಾವೋ ಅಲ್ಲಿ ಒಂದು ಸ್ವಲ್ಪ ಉಗ್ಗು ಪ್ರಯತ್ನ ಮಾಡಿರಿ ಆ ಆ ನೀರನ್ನು. ಹಾಂ,
ಇಸ್ಕೋರಿ.
ಇನ್ನಿಟ್ಟು ಎಲ್ಲ ದೇವ್ರದ್ದು ಕೂಡಿಸ್ರಿದ್ರಾಗೆ,
ಹಾಂ
ಇಲ್ಲ ಐತ್ರಿ ಅಪ್ಪಾಜಿ, ನಿಮ್ಮ ಹಂಗಾರ ತಂದು ಇಟ್ಕೊಂಡು.
ಅದ್ರಾಗ ಕೂಡಿಸ್ರಿ.
ಹ್ಞೂ ದಿನ
ಹಾಂ ಅವ್ರವ್ನು ಮತ್ತೆ ಹೋಗ್ಯಾಡ್ರಿ ಊರಿಗೆ ದವಾಖಾನಿಗೆ ಹೋಗಿ ಬರ್ತೀನಿ ಅಂತ ಹೇಳಿ.
ಅವ್ರವ್ವ
ಇವ್ರವ್ರು ಇವ್ರ ಮನೆಯವ್ರು ಮೊನ್ನೆ ಒಂದು ಹದಿನೈದು ದಿವಸ ದವಾಖಾನೆ ಆಗಿದ್ದಿಲ್ರಿ, ಇನ್ನೂ
ತವ್ರ ಮನೆಗೆ ಹೋಗ್ಯಾರ,
ಆರಾಮಿಲ್ಲ.
ಬಂದಿಲ್ಲ.
ಆರಾಮಿಲ್ಲ ಅಂತ ಹೇಳ್ರಿ, ನೀವು ಹೇಳ್ರಿ.
ಹ್ಞೂ ಆಕಿ ಮತ್ತೊಂದು ಸ್ವಲ್ಪ ಇದನ್ನ ಐತಲ್ರಿ, ಪ್ರೆಗ್ನೆನ್ಸಿ ಇದ್ದಾಗ ಹಾರ್ಮೋನ್ಸ್ ಇದಾಗಿ ತಲೆಗೆ ಒಂದು ಸ್ವಲ್ಪ ಇದಾದಂಗೆ ಆಗೈತಲ್ರಿಪ್ಪ.
ಹಾಂ ಹಾಂ ಹೌದು.
ಹ್ಞೂ
ಈಗ ದವಾಖಾನೆಗೆ ಅದಾರ
ಡಿಸ್ಚಾರ್ಜ್ ಆಗಿ ಬಂದ
ಇಲ್ರಿ, ಒಂದು ಎಂಟು ದಿವ್ಸ ಇದು ಬಂದ್ರಿ.
ಗುಲ್ಬರ್ಗ ಜಿಲ್ಲಾ, ಗುಲ್ಬರ್ಗ ಜಿಲ್ಲಾ ಚಿತ್ತಾಪುರ.
ಅಂದ್ರೆ ಮೆಂಟಲ್ ಮೆಂಟಲ್ ಹಾಸ್ಪಿಟ್ಲ್ನಾಗ
ಅಫ್ಜಲ್ಪುರ್.
ಇಲ್ಲ ಇಲ್ರಿ, ಅದು ಮಾನಸಿಕ ಇದು.
ಅದೇ ಮಾನಸ, ಅದಕ್ಕೆ ಮೆಂಟಲ್ ಹಾಸ್ಪಿಟ್ಲ್ ಅಂತಾರೆ ಅದಕ್ಕೆ.
ಹ್ಞೂ ಹ್ಞೂ
ಮಾನಸಿಕ ತಜ್ಞರನ್ನು ಈಗ ಅಲ್ಲಿದ್ದಾರೆ. ಈಗ
ಹ್ಞೂ ಖರ್ಚಿಗೆ
ಹ್ಞೂ ರೀ, ಅಂದ್ರೆ ತೋರಿಸ್ಕೊಂಡು ಮತ್ತೆ ಹೊಳ್ಳಿ ಊರಿಗೆ ಬಂದಾಗ ಒಂದು ತಿಂಗಳೇನ ಮತ್ತೆ ಹೊಳ್ಳಿ ಭೇಟಿ ಆಗಂದ್ರಂತ್ರಿ. ಅದಕ್ಕೆ ಅದೊಂದು ಮುಗಿಸ್ಕೊಂಡು ಬರ್ತೀನಿ ರೀ ಅಂತ ಫೋನ್ ಹಚ್ಚಿದ್ವಿ ರೀ. ಆತು.
ತವ್ರ ಮನೆ ಚೇಂಜ್.
ಈಗ ಅವ್ರು ಬಂದ ಕೂಡಲೇ ಬೇಕಾದ್ರೆ ಅದನ್ನ ನಿಂತು ಸಂಜೆ ನಾ ಬೂದಿ ಹಚ್ಚ್ರಿ, ಒಂದು ತಟಕ್ಕೆ ನೀರಾಗ ಕುಡಿಸ್ರಿ, ಒಂದು ಗುಡ್ಡಕ್ಕೆ ಕಮ್ಮಿ ಅನಿಸ್ತತಿ.
ಹ್ಞೂ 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 ಹ್ಞೂ
ಹ್ಞೂ
ಅಮಾಸೆ ಕರ್ಕೊಂಬರ್ರಿ,
ಹ್ಞೂ ಇವ್ರು ಕರ್ಕೊಂಬಂದ್ರೆ ನಡೀತದೇನ್ರಪ್ಪ?
ಯಾರ ಕರ್ಕೊಂಬರ್ರಿ,
ಅವರು ದೂರ ಆಕೈತಂತ ಮನಸ್ಸು ಮಾಡಲಿಲ್ಲ. ಆ ಸರಿನೂ ಹೇಳಿದ್ರಿ ನೀವು ಕರ್ಕೊಂಬರ್ರಿ ಈಗ ಅಮಾಸೆ ಅಂತ ಹೇಳಿ. ಅವ್ರು ದೂರ ಆಕೈತೆ.
ಯಾರೇ ಕರ್ಕೊಂಬರ್ರಿ.
ಹ್ಞೂ
ನಾ ಏನಂತೀನಿ, ಈ ನಿಜವಾದ ಅಂಥದ್ದು ತಲೆ ಔಟ್ ಆಗೈತೋ ಅಥವಾ ಯಾವ್ದಾರ ಕಾಣಾಟ ಐತೋ, ಯಾರು ಏನಾರು ಮಾಡಿಸಾರೋ ಅಥವಾ ಯಾಕೆ ಹಿಂಗಾದ್ರ ಅನ್ನೋದು ಕಂಡು ಹಿಡಿತೀನಿ, ಕರ್ಕೊಂಬರ್ರಿ.
ಹ್ಞೂ ಆಯ್ತು
ಆರಾಮ್ ಮಾಡಿದ್ರೆ ಮಾಡಿ ತೋರ್ಸತ್ತೀವಿ, ಆದ್ರೆ ಡಾಕ್ಟರ್ಗತಿ ದುಡ್ಡು ಹೋಗುದಿಲ್ಲ ಅಲ್ಲಿ, ಅಲ್ಲಿ ದುಡ್ಡು
ಆಯ್ತು.
ಅವು ಅವರು
ಹೋಗುದಿಲ್ಲ, ಕೇಸ್ ಮಾತ್ರ ಆರಾಮ ಆಕಾವ.
ಅವ್ರ ತಂದೆ ತಾಯಿ ಗುಳಿಗೆ ಬಿಡಬಾರ್ದು ಅಂತಾರೆ ಅವರು. ಒಟ್ಟ ಗುಳಿಗೆ ತಗೊಳ್ಳೋದ ತಗೊಳ್ಳೋದ್ರಿ ಅದು.
ಈಗ ಅಪ್ಪ ಅಪ್ಪರ ಹತ್ರ ಬಂದ್ರೆ ಗುಳಿಗೆ ಇಲ್ಲ ನಮಗೆ, ನಮ್ಮ ಲೆಕ್ಕ ರೀ. ಹಾಗಾಗಿ ಸುಮ್ಮನೆ ಸ್ಟಾಪ್ ಆಯ್ತು.
ಅದು ನೋಡ್ರಿ, ಗುಳಿಗೆ ತೊಗೊಂಡು ಯಾಕೆ, ಆದ್ರೆ ದೇವ್ರ ಮ್ಯಾಗ ಒಂದು ನಂಬಿಕೆ ಭಕ್ತಿ ವಿಶ್ವಾಸ
ಹ್ಞೂ ಹ್ಞೂ
ಅವರು ಅದಾರ ಬಿಡ್ರ.
ಇಟ್ಕೊಂಡ್ರೆ ಮಾತ್ರ ಯಾವ ದೇವರಾದ್ರೂ ಆರಾಮ್ ಮಾಡ್ತಾವ.
ಇಲ್ಲ, ಅವ್ರ ಅಪ್ಪಾರಾದ್ರು
ಅವ್ರದ
ಮತ್ತು
ದೇವ್ರ ಭಕ್ತಿ.
ಅವ್ರದಲ್ರಿ, ಚೈತ್ರ ಕರ್ದಿರ್ಬೇಕಂತಾರ್ರಿ ಅವ್ರು.
ನಂಬಿಕೆನೂ ಇಲ್ಲ, ಡಾಕ್ಟರ್ದ ನಂಬಿಕೆ ನಮಗೆ ಗುಳಿಗೆದ ನಂಬಿಕೆ ಅಂದ್ರೆ ಅದು ಮೆಂಟಲ್
ಹಾಂ ಹಾಂ ಹ್ಞೂ
ಏ
ಹೊರ ಏನೈತಪ್ಪ ಅಂದ್ರೆ, ಒಂದು ಗುಳಿಗೆ ಕೊಟ್ಟ ಅಂದ್ರೆ ಮೂರು ತಾಸು ಟೈಮ್ ಅದಕ್ಕೆ.
ಹ್ಞೂ
ಹೌದು.
ತಪ್ಪು ಬರ್ತೈತಿ, ಮಬ್ ಬರ್ತೈತಿ, ಮಕ್ಕೊಂಡು ಅಲ್ಲೇ ಮಕ್ಕೊಂಡ್ಬಿಡ್ತೈತಿ. ಮೂರು ತಾಸು ತನಕ ಏನು ಬೇಕಾದ ಅಲ್ಲಿ ಯಾವುದು ಗೊತ್ತಾಗೋದಿಲ್ಲ. ಮತ್ತೆ ಮೂರು ತಾಸಿನ ಮ್ಯಾಗ ಮತ್ತೆ ಬ್ರೈನ್ ಅದು ಚಾಲೂ ಆಗುತ್ತೆ ಹಂಗೆ. ಅದು ಗುಳಿಗೆ ಗುಳಿಗೆ ಶಕ್ತಿ ಮೂರು ತಾಸು, ದೇವರ ಶಕ್ತಿ ಕೊನೆ ಉಸಿರು ಹೋಗೋ ಮಠ ದೇವರ ಶಕ್ತಿ. ಡಾಕ್ಟರ್ನ ಯಾವಾಗಲೂ ಮೂರು ತಾಸು ಬದುಕಿಸಬಹುದು, ಮೂರು ತಾಸಿನಾಗ ಒಯ್ಬಹುದು.
ಅಂದ್ರೆ ಗುಳಿಗೆ ತಗೊಂಡ್ರೆ ತಗೊಳಕ ನೀವು ಬಾ ಅಂದ್ರೆ ಪರ ಗುಳಿಗೆ ತಗೊಳಂಗ ತಗೊಳವಲ್ಲಕ ಒಂದ್ ಐದು ಅಮಾಸಿ ಬಾ ಅಂದ್ರೆ.
ನಾ ಈಗೇನು ಹೇಳೋದಿಲ್ಲ, ನೋಡ್ಲಾರ್ದು ಏನು ಹೇಳೋದು.
ಹ್ಮ್
ಫಸ್ಟ್ ಕರ್ಕೊಂಬರ್ರ.
ಅಪ್ಪಾಜಿ ನೋಡಿದ್ರಿ, ಬಂದಿದ್ರಿ.
ನೋಡಿದ್ರಿ ಮತ್ತ
ಅವ್ರ ಅಪ್ಪಾಜಿ ಬಂದಿದ್ರು, ಇವರು ಅವ್ರ ಅಪ್ಪಾಜಿನ ಕರೆ ಕಳ್ಸಿದ್ರು. ಚಿಂಚೋಳಿ ತಾಲೂಕು ಕರ್ಜಿಗೆ ಅವ್ರ ಊರು, ಅಲ್ಲಿಂದ ಬರಾಕ ಇದ್ರಿ ಅವರು.
ಯಾಕ
ಯಾಕೆ ಅವ್ರ ಮಗಳು ಅವ್ರ ಸೇಫ್ಟಿ ಇರಲಿ, ನಾವು ಮತ್ತೆ ಅಲ್ಲಿ ಕರ್ಕೊಂಡು ಬಂದು ಕರ್ಸಿದ್ರು. ಅವರು ಗುಳಿ ನೀವು ಗುಳಿಗೆ ಬಿಡ್ರಿ, ನಾನು ಔಷಧ ತಗೊಂಡ್ರಿ. ಅವರು ಗುಳಿಗೆ ಬೇಡ ಅಂತ, ಅದಕ್ಕೆ ಸುಮ್ಮನೆ ಅದ ನಾನು ಗುಳಿಗೆ ಬಿಡ್ರಿ ಇಷ್ಟೇ.
ಅವಾಗ ಅರ್ಧ ಗುಳಿಗೆ ಬೇಡ ಅಂದನ
ಬೇಡ ಅಂತ ಗದಿಗೆ ಮಾಡಿ.
ಬಿಟ್ಟು ಬಿಟ್ಟಿದ್ರೆ ಆರಾಮ ಆಗ್ಬಿಡ್ತಿದ್ರಲ್ಲ ಎಷ್ಟೊತ್ತಿಗೆ. ಹಠ ತೊಡಬೇಕಲ್ಲಿ
ಅವರು ಮನಸ್ಸು ಮಾಡಲ್ಲ, ಅವ್ರ ಪೇರೆಂಟ್ಸ್ ಮತ್ತ ಗುಳಿಗೆ ಬಿಡಬಾರ್ದು ಮತ್ ನಮ್ಮನ್ನ ಜಗ್ತತಿ ಅಂತ ಅವ್ರು ಅಂತಾರೆ.
ಎಷ್ಟೋ ಉದಾಹರಣೆಗಳು ಆಗಿದ್ವು.
ನೋಡ್ರಿ, ಯಾರು ಬರ್ತಾರೆ ಅವ್ರ ಇಚ್ಛಾ ಇದ್ರೆ ಬಾ ಅಂತ ಹೇಳ್ರಿ. ಯಾಕಂದ್ರೆ ಕೆಲವೊಂದು ಕೇಸು ದವಾನು ಬೇಕು, ದುವಾನು ಬೇಕು.
ಹ್ಞೂ ಹ್ಞೂ
ಕೆಲವೊಂದು ಕೇಸಿಗೆ ಕೆಲವೊಂದು ಕೇಸಿಗೆ ದುವಾ ಬೇಕ, ದವಾ ಬೇಡ. ದೇವ್ರ ಆಶೀರ್ವಾದ ಅಂದ್ರೆ ಸಾಕು, ನಾ ಸಹಾಯ ಕಟ್ಟಿದ್ದೀನಿ ಹೋಗಿ ಅಣ್ಣವ್ರು ಉಳ್ದ ಬಿಡ್ತಾರ ಅವರು.
ಹ್ಞೂ
ಎಲ್ಲಿ ದೇವ್ರ ಮರ ಇರ್ತಾರೆ ಗುಳಿಗೆ ಅಣ್ಣವರು, ಮತ್ತು ಗುಳಿಗೆ ಮೇಲೆ ಒಮ್ಮೆಲ್ಲೊಮ್ಮೆ ಅದು ಹೋಗುದಲ್ಲ. ಹಾಂ, ಇಂಥವೆಲ್ಲ ಜಗ್ಗ ಪವಾಡದವು, ಜಗ್ಗ ರಿಗಾಡದವು.
ಅದು
ನಾನು ಕರ್ಕೊಂಬರ್ರಿ. ಇಲ್ಲೇ ತಳಗ ಗೋವಿಂದಗೌಡರ ಮನಾಗ ಹಳೆ ಪೋಸ್ಟ್ ಆಫೀಸ್ ಇತ್ತಲ್ಲ, ರೈಲ್ವೆ ಸ್ಟೇಷನ್ ಮುಂದೆ
ಹೌದು ಅಲ್ರಪ್ಪ. ಹ್ಞೂ ಎಡಕ್ಕ. ಹ್ಞೂ
ಗೋವಿಂದಗೌಡರು ಅಂತಾರೆ ಅವರಿಗೆ, ಈ ಎಚ್ ಕೆ ಪಾಟೀಲ್ ಸಂಬಂಧಿಕರವರು.
ಹ್ಞೂ ಹ್ಞೂ
ಗೋವಿಂದ
ಅವ್ರ ಮನ್ಯಾಗ
ಬರಮಗು. ಹ್ಞೂ
ಹೆಚ್ಚಿನ ರೋಗದ್ದಿತ್ತು ಒಂದು, ಅವರು ಸುಶಿ ಧರ್ಮಗೊಂಡಿ ಅಂಥ ರೋಗ ಇವ್ರಿಗೆ ಯಾರಿಗೆ ಇರಂಗಿಲ್ಲ, ಅಂಥ ರೋಗದ ಹಾಕಿದ್ರು. ಸಾವಿರ ಬಡ್ಡಿ ಉಳಿಸಾರ ಉಳ್ಸ ಅಂತ ನನ್ನ ಮ್ಯಾಗ ಬರ ಹಾಕಿಬಿಡ್ರಿ, ಇದು ನಿಂಬೆಹಣ್ಣು ತಿನ್ನಿಸ್ರಿ, ಕರ್ಕೊಂಬರ್ರಿ ಒಂದು ಐದು ಅಮಾಸೆ ಅಂದ್ಬಿಟ್ಟು ಅಜ್ಜ ಕಾಲು ಕೈ ಕಟ್ಟಿ ಹಾಕೊಂಬಂದ್ರು ಅವರು. ಒಂದು ಎರಡು ಅಮಾಸೆ. ಮೂರನೇ ಅಮಾಸೆಗೆ ಹಗ್ಗನು ಬಿಚ್ಚರು, ಎಲ್ಲ ಬಿಚ್ಚರು, ತಾಣ ಬಂದು ಗಾಡ್ಯಾಗ ಕೂತ್ಕೊಂಡ್ರು. ನಾಲ್ಕನೇ ಅಮಾಸೆಗೆ ಮಾತಾಡಕ್ಕೆ ಹತ್ತಳು, ಉಣ್ಣಾಕ ಹತ್ತಳು. ಐದನೇ ಅಮಾಸೆಗೆ ಆರಾಮದಿನ ಅಜ್ಜ ಅಂತೇಳಿ ಸಕ್ಕರೆ ಇಸ್ಕೊಂಡು ಹೊಳೆ ಆಕೆ ಮತ್ತೆ ಹೊಳ್ಳಿ ಎರಡು ಮಕ್ಳು ಹಡಿದ್ರು, ಒಂದು ಗಂಡು ಒಂದು ಹೆಣ್ಣು. ಆಕೆ ಮಗಳಿಗೆ ಡಾಕ್ಟರ್ ತೀಗೆ, ದೊಡ್ಡ ಡಾಕ್ಟರ್ ತಿ.
ಇದ ಊರಾಗ
ಅಪ್ಪಾಜಿ
ಆರಾಮದಕ್ಕೆ ಮಗಳು.
ಈಗ ಮತ್ತೆ ನಮ್ಮ ಮಿಸ್ಸಸ್ಸಿಗೆ ಒಂದು ಲಿಂಬೆಹಣ್ಣು ತಿನ್ನಿಸಿ ಎಲ್ಲ ಹೋಗ್ಲಿ ಒಂದ ಸರಕ್ಕೆ.
ಯಾವಲ್ಲೇ
ನೀವು ನಿಮ್ಮ ಹತ್ರ ನನ್ನ ಮಿಸ್ಸಸ್ ಪ್ರೇಮ ಒಂದ ಲಿಂಬೆಹಣ್ಣು.
ಹ್ಮ್ ಅವೆಲ್ಲ ನಂಬಿಕೆ ಅವರಿಗೆಪ್ಪ, ನಂಬಲಾರ್ದವ್ರಿಗೆ ನಂಬಲಾರ್ದಂಗೆ ಏನಾಗುತ್ತಲ್ಲ ನೋಡಮ್ಮ. ಅವ್ರನ್ನ ಕರೆಸ್ರಿ, ಒಮ್ಮೆ ಬಂದು ಗದ್ದಿಗೆ ಮ್ಯಾಗ ಕೇಳ್ರಿ, ಆರಾಮಾಗುತ್ತಾ, ಆರಾಮ್ ಮಾಡ್ತೀನಿ, ಆರಾಮ ಆಗೋದಿಲ್ಲ ಅದನ್ನು ಹೇಳೇ ಬಿಡ್ತಾನ ಅಲ್ಲಿ ನಾವು. ಹಾಂ, ಈಗ ಉಳಿದ ಕೆಲಸಕ್ಕೆ ನಾ ಬಂದ ವಿಷಯ ಶ್ರಾವಣ ಮಾಸ ಪಾದ ಪೂಜೆ, ಮೂರು ಪ್ರಶ್ನೆ.
ಹ್ಞೂ ಆಯ್ತು. ಹ್ಞೂ
ಯಾವುದು? ಒಂದು ಗೆದ್ಲಿ, ಒಂದು ಮಕ್ಕಳು, ಒಂದು ಹಿರಿಯ ಮಗ ಸುದ್ದಾಗಿ ನೌಕರಿಗೆ ಹೋಗ್ಬೇಕು.
ಹ್ಞೂ ಹ್ಞೂ ಸರಿ.
ಇವು ಮೂರು ಪ್ರಶ್ನೆದೊಳಗೆ ಗೆಲ್ಲುತ್ರಿ, ಮುಂದಿನ ಶ್ರಾವಣ ಅಂತ ಗೊತ್ತಾಗುತ್ತೆ.
ನಮಸ್ಕಾರ ನಮಸ್ಕಾರ ಅವ್ವ, ನಮಸ್ಕಾರ. ಹನಿ ಹಚ್ಚಿ ನಮಸ್ಕಾರ. ಸ್ವಲ್ಪ ಸ್ವಲ್ಪ ನಮಸ್ಕಾರ. ಅತ್ಯಾರ ಕೈ
ಗದ್ದಲ ಗಂಡ ಮಗನ ಹೊಡ್ಕೊಂಡು ಹೋಗಿದ್ದಳು, ಬಂದಾಳನೇ ಇಲ್ಲ ಈಗ
ಬಂದ
ಲಗ್ನದಾಗ.
ಬಾರಿ ಬಾ ಬಾಯಿ ಹೋಯ್ತಾಗ ನಿನ್ನ ಕರ್ತಾರೆ
ಗದ್ದಲಾಗ ಗಂಡ ಮಗನ ಹೊಡ್ಕೊಂಡ್ಬಿಡ್ತಾರೆ,
ಡಾಕ್ಟರ್ ಸರ್ ಬರ್ತೀವಿ.
ಇಲ್ಲ, ನಿಮ್ಮ ಆಶೀರ್ವಾದ ರೀ ಅಜ್ಜಾರ್. ನಾನು ಎರಡೇ ಮಕ್ಳು ಸಾಕಂತ ಬಿಟ್ಟಿದ್ದೆ ರೀ. ನೀವು ಆಗ್ತೈತಿ ಅಂದಿಂದ ಹಾಡ್ದೀನಿ ರೀ. ನಂಗೆ ಮೂರ್ ಬೇಡಾಗಿತ್ರಿ.
ಬೇಡಾಗಿತ್ತು ನೋಡಮ್ಮ.
ಎಡಕ್ಕೆ ಸಾಕಂತ ಕುಂತಿದ್ರೆ ನೀವು ಆಶೀರ್ವಾದ ಮೇಲೆ ಕೈ ಬಿಟ್ಬಿಟ್ರು.
ನೀವ್ ಹೇಳಿಂದ
ನಾಲ್ಕನೇ ಆಪರೇಷನ್ ಅದು.
ಐದು ಆಪರೇಷನ್ ಆಗ್ಯಾವ್ರಿ. ನಾನು
ದೇವ್ರ ಅಲ್ಲ ಅಂತೀವ ಇಲ್ಲ ನೀವು?
ಏ ನಾನ್ ನಿಮ್ನ ಆಶೀರ್ವಾದ ದಿನಾರಿ ಅಜ್ಜಾರ್. ನಾ ಹೊಸ್ಲ ದಾಟಕತ್ರ ಅದ ಹಂಗಾರ ನಂಗ ಇರುದರಿ ಅದು.
ಹ್ಮ್
ಇಲ್ಲಿ ಯಾಕೆ ಇಲ್ಲ
ಯಾ ನಿಮಿಷ ಖಾಲಿ ಅದೀನಿ ಅಂತಂದ್ರೂ ನಿಮ್ಮ ಆಶೀರ್ವಾದದಿಂದ ನಮ್ಮ ದವಾಖಾನೆನೂ ಚಲೋ ನಡೀತೈತ್ರಿ. ನಿಮ್ಮ ಆಶೀರ್ವಾದದಿಂದ ನಲ್ಲಿ ಮುಳುಗುಂದ್ ನಾಲ್ಕ ಕಡೆ ಒಂದು ಬ್ಲೂಮೂನ್ ಅಂತ ಬಿಲ್ಡಿಂಗ್ ಮಾಡ್ಕೊಂಡು ಲಾಡ್ಜಿಂಗ್ ರೀ, ರೆಸ್ಟೋರೆಂಟ್, ಬಾರ್ ಓಪನ್ ಮಾಡಿವ್ರಿ ಅಜ್ಜಾರ್. ಈಗ ಹೋಗುವಾಗ ಒಂದೆರಡು ಕಾಲು ಇಟ್ಟ ಹೋಗಿ ಬರ್ಬಾರ್ದು.
ಶಬಾಷ್, ವಾರ ಓಪನ್ ಪಡ್ರಿ
ನಿಮ್ದೇ ರೀ, ನಿಮ್ಮ ಆಶೀರ್ವಾದ ರೀ.
ಅಲ್ರಿ ಡಾಕ್ಟರ್ ಅವರು, ಡಾಕ್ಟರ್ ಅಂದ್ರೆ ನಿಮ್ಮ ಹತ್ರ ಆಶೀರ್ವಾದ ತಗೊಂಡು ಗಂಡ ಹಡ್ದ.
ಮಗ ಮಗಂದು ಇದ್ರ ಹೇಳಿದಲ್ರಿ, ಎರಡು ಮಕ್ಳು ಸಾಕಿತ್ರಿ ನಂಗ. ನಾವ ಮೂರನೇದಿದ ಅನ್ನೋರು
ಅಂದ್ರೆ ಡಾಕ್ಟರ್ಕ್ಕಿಂತ ದೇವ್ರ ಶಾಣೆ ಅದೈತೆ ಅಂದಂಗ ಆತು.
ಹೌದ್ರಪ್ಪ.
ನಾವು ಬಹಳ ರೀ ಅಜ್ಜಾರ್, ನಾ ನಂಬೋದಂತ.
ಡಾಕ್ಟರ್ನ ಶಾಣೆ ಅಂದ್ರೆ ಡಾಕ್ಟರ್ಕ್ಕಿಂತ ದೇವ್ರ ಶಾಣೆ ಅದು.
ಇಲ್ಲ, ದೇವರ ಸೇನಾರ, ಡಾಕ್ಟರ್ ಸೇನಾರ ಅಲ್ರಿ.
ಅದು ದ್ಯಾಸ ಆತು ಲಗ್ನದಾಗ ಗದ್ದಲ್ದಾಗ.
ಹ್ಮ್ ಶ್ವೇತಾರ್ ಮದ್ವೆಗ ಹ್ಞೂ ರೀ, ಅವಾಗಾಗಿದ್ರಿ.
ಅದಕ್ಕೆ ಆರಾಮದ ನೀವು ನಿನ್ನ ಮಗ
ಬಾ ಈ ಕಡೆ ಬಾ.
ಮಗ ಈಗ ನಿಮ್ಗೆ ಆಶೀರ್ವಾದ
ಈಶಾನ,
ಇಶಾ
ಮಾಡ್ಸಿದ್ ಇಶು ಬಾಪಪ್ಪ.
ಈಶಾನ್ ಬಾಯ್
ಬಾ ಇಲ್ಲಿ ಇಶಾ, ಪಟ್ಟು ಬಾ ಇಲ್ಲಿ.
ಜಲ್ದಿ ಬಾ, ಓಡಿ ಓಡಿ. ಅಪ್ಪ ಅಜ್ಜ ಕಚ್ಚ
ಈ ಮಗಳು ಎರಡನೇದಕ್ಕೆ ರೀ ಈಕಿ ಫಸ್ಟ್.
ಬಾಯ್ ಹಂಗಾರ ಹಚ್ಕೋ ಕೆಂಪು ಅಲ್ಲಿ ಹಂಗಾರ ಹಚ್ಕೋ.
ಮಸ್ತ್ ನಮಸ್ಕಾರ ಮಾಡು, ಬಾ ಇಲ್ಲಿ ಪಟ್ಟು.
ಇವನೇ ರೀ.
ಇವನ ನೋಡ್ರಪ್ಪ.
ನಮಸ್ತೆ.
ಬರ್ರಿ
ಅಜ್ಜರ ಆಶೀರ್ವಾದದಿಂದ ಆಗಿದೆ.
ಹ್ಞೂ,
ಡಾಕ್ಟರ್ ಸಾಹೇಬ್ರೆ.
ಅದೇ ರೀ, ಲಗ್ನ ಗದ್ದಲ್ದಾಗ ಅವಾಗ ಆಕೈತಂದ್ರ
ಹತ್ತು ಹತ್ತು ತಿಂಗಳ ಐದು ದಿವಸ
ಏ ಅಜ್ಜರ್
ಅಂದ್ರೆ ಅವರು.
ಏಯ್ ಬಾಯ್ ಕೊರಪ್ಪ.
ಪಾದದು. ನಮಸ್ಕಾರ ಮಾಡಿ ಬಾಯ್ ಬಾಯ್ ಹಾಕೋ.
ನಿನ್ನ ಮುಂದೆ ಡಾಕ್ಟರ್ನ
ಬಾಯ್ಗ
ಹಾಕು ಬಾಯ್ ಹಾಕು.
ಮಾಡ್ತೀನಿ.
ಬಾಯ್ಗ ಹಾಕೋ ಅಪ್ಪಾಜಿ,
ಬಾಯ್ ಹಾಕು, ಬಾಯ್ ಹಾಕು.
ಹಾಕಿ.
ಬಾಯ್ಗ ಹಾಕೋ.
ಹಾ, ನಮಸ್ಕಾರ ಮಾಡಪ್ಪ.
ಸರ್ಕಾರಿಗೆ ಇಲ್ಲಿ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ,
ಅಯ್ಯೋ ಹಣೆ ಐತಿ ಮೇಡಮ್.
ಹ್ಮ್
ಅಜ್ಜಿಯರ್ದೊಂದ್ ಮಾಡ.
ಅಜ್ಜಿ ಒಂದು ಮಾಡಪ್ಪ.
ಇರ್ಲಿ ಬಿಡಿ, ಮಗನ್ ಮಾಡ್ಯಾರ.
ಅಪ್ಪ ಅಪ್ಪರಿ ಒಂದೊಂದು ಅಂಟಿಯರ್ ಮಗಂದ ನೌಕರಿ ಇದು
ಗೌರ್ಮೆಂಟ್ ಜಾಬ್ ಸಿಗಲಿ ಅಂತ ಆಶೀರ್ವಾದ ಮಾಡಿ.
ಇದು ಹೆಂಗಾತಂದ್ರೆ, ಅಲ್ಲೇ ನಮ್ಮೂರ ಹತ್ರ ಒಂದು ಮುತ್ತಲಗೇರಿ ಅಂತ ಊರೈತೆ.
ಐತ್ರಿ.
ಆ ಮುತ್ತಲಗೇರಿಯಾಗ ಆಪರೇಷನ್ ಮಾಡಿಸಿಸಿ, ಮಕ್ಕಳ ಆಪರೇಷನ್ ಮಾಡಿಸಿಸಿ ಐದು ವರ್ಷ ಆಗಿತ್ತು. ಮಕ್ಕಳು ಸಾಕಂತ ಹೇಳಿ ಆಪರೇಷನ್ ಮಾಡಿಸಿದ್ರು ಅವರು. ನಾಲ್ಕು ಮಕ್ಕಳು ಅದಾವ, ಮೂರು ಹೆಣ್ಣು ಒಂದು ಗಂಡು ಹಡಿದು ಆಪರೇಷನ್ ಮಾಡಿಸ್ಬಿಟ್ರು. ಅದು ಐದು ವರ್ಷ ಆಗಿತ್ತು. ಅಲ್ಲಿ ಅಜ್ಜನ ಹತ್ರ ಮೊಹರಂಕ ಬಂದಾರ ಅವರು. ಮೊಹರಂಗೆ ಬಂದ ಕೂಡಲೇ ಅಜ್ಜ ಏನು ಮಾಡ್ಯಾನ, ಬದುಕಿನ ಹೋಗಿ ಒಂದು ಬಾಳೆಹಣ್ಣು ಹೋಗ್ಬಿಟ್ಟಂತ ಗದ್ದಲ್ದಾಗ ಒಂದು ಬಾಳೆಹಣ್ಣು ಆ ಹೆಣ್ಮಕ್ಳು ಹಿಡ್ಕೊಂಬಿಟ್ರ. ಅದು ತಂದುಬಿಡು, ನಿನ್ನ ಗಂಡ ಮಗ ಆಗುತ್ತ ಅಂತ ಅಂದ್ಬಿಟ್ಟಣ ಅಜ್ಜ. ಅಂದ ಕೂಡಲೇನ ಆಕೆ ಗಂಡ ದಿನ ಐದು ವರ್ಷ ಆಗಿತ್ತು, ದೇವ್ರು ಹೇಳವನ ಆಪರೇಷನ್ ಮಾಡಿಸಂತ. ಅವ ಐದು ವರ್ಷ ಐತಿ ಆಪರೇಷನ್ ಮಾಡಿಸಿ ದೇವ್ರು ಹೇಳ್ತೀನಿ ಏನ ಗಂಡ ಮಗನ ಕೊಡ್ತೀನಿ ಅಂತ ಬಾಳೆಹಣ್ಣಂತೂ ಕೊಟ್ಟೇನಿ, ತಿಂತೀಯೋ ಇಲ್ಲೋ ಏನು ಇದ್ದು ಕಳ್ಕೊಂತೀಯೋ ಅಂತ ಅಂದ್ಬಿಟ್ಟು ಅಜ್ಜ. ಆ ಹೆಣ್ಣು ಮಗಳು ಹೆಣ್ಣು ಮಕ್ಕಳ ಆಸೆ ಇರ್ತದೆ ನೋಡ್ರಿ. ಯಪ್ಪ ನಾಯಕ್ ಕಳ್ಕೊಳಕ್ ಹೋಲಿ ತಿಂತೀನಿ, ನಿನ್ನ ಆಟ ಗೊತ್ತಿಲ್ಲ ಅಲ್ಲಪ್ಪ ತಿಂದ್ಬಿಟ್ರು. ಐದನೇ ವರ್ಷಕ್ಕೆ ಆಪರೇಷನ್ ಮಾಡಿಸ್ಕೊಂಡಾಕಿ ಗಂಡು ಮಗನ ಹಡಿದಳು ಆರನೇ ವರ್ಷ. ಆ ಹುಡುಗಿಗೆ ಸದ್ಯ ಪಿ ಯು ಸಿ ಸೆಕೆಂಡಿಗೆ ಸದ್ಯ. ಅವ ಅಂದ, ಆಪರೇಷನ್ ಮಾಡಿಸಿ ಐದು ವರ್ಷ ಆತು, ಹ್ಯಾಂಗ ನೀವು ಹೊಟ್ಟಿಲ್ಲ ಅಲ್ಲಿ ನ್ಯಾಯ hebballi ಹತ್ರ ಬಂದು ಇಬ್ಬರದು ಗಂಡ ಐತಿ ನ್ಯಾಯ. ಯಾವಲ್ಲಿ ಆಪರೇಷನ್ ಮಾಡಿಸಿ ಆ ಡಾಕ್ಟರ್ ಹೋಗಪ್ಪ ಅಂದ ಅಜ್ಜ. ಅದೇ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರು. ಹೋದಾಗ ಅವ್ರು ಡಾಕ್ಟರ್ ಒಪ್ಪಿಕೊಂಡ. ಆಪರೇಷನ್ ಮಾಡೋ ಮುಂದೆ ಸ್ವಲ್ಪ ನಮ್ಮದು ಒಂದು ಸ್ವಲ್ಪ ನರ ತೂಕ ಆಗುತ್ತಪ್ಪ, ಒಂದು ನರ ಅಲ್ಲಿ ಇದು ಆತಪ್ಪ ಅಂದ್ರೆ ಮತ್ತೆ ಹೊಳ್ಳಿ ಹಿಂಗೆ ಹಾಕವು, ದೇವ್ರದ್ದೇನು ತಪ್ಪಲ್ಲ, ಗಂಡ ಮಗನ ಕೊಟ್ಟಾನ ಹುಚ್ಚ ಮಗನ, ನಮ್ಮದು ಆಪರೇಷನ್ನಿಂದ ಒಂದು ಸ್ವಲ್ಪ ತಪ್ಪೈತೆ ನೋಡೋದು. ಆ ಹಿಂಗ್ರಿ ಅಯ್ಯಪ್ಪ ಹಂಗಾರೆ ಅಡ್ಡಿ ಇಲ್ಲ ಬಿಡ್ರಿ ಅಂದ್ರೆ. ಹಿಂಗೆ ಆ ನಿಂದು
ಈಕಿದ ಮೇಲೆ ಒಂಬತ್ತು ವರ್ಷಕ್ಕೆ ಈಕಿ ಹುಟ್ಟಿದ್ರಿ.
ನಾಲ್ಕು ಈಗ ಒಂಬತ್ತು ವರ್ಷ
ಅಷ್ಟ್ರೊಳಗನ ನಾಲ್ಕು ಆಪ್ರೇಷನ್ ಆಗಿಬಿಟ್ಟಿದ್ದು ರೀ, ಸಾಕಾಗ್ಬಿಟ್ಟಿತ್ತು ರೀ ನಂಗೆ.
ಹಲೋ, ಇಲ್ಲಿ ಅಪ್ಪರ ನಂಬರ್ ಇಲ್ಲೇ, ಅಪ್ಪರ ನಂಬರ್
ನೀವು ಇಲ್ಲ ಮಗ ಹುಡ್ತಾನಂತಂದು ಹೇಳಾದ್ಮೇಲೆ ನಾನು ಬಿಟ್ಟೆ ರೀ ನಾನು.
ನಾವು
ಅಲ್ಲಮ್ಮ, ಅದು ಯೋಗ.
ಹಾಂ
ಆ ಯೋಗ ಯೋಗ ಅದು ಬರೋಕೆ ಲಗ್ನ ಬೆಟ್ಟೆ ಆಗಿ ಗಡಕನೆ ಕೊಟ್ಬಿಟ್ಟ
ಬಂದಾರ ಬಂದಾರ
ಹ್ಞೂ
ಅಪ್ಪರ ಅಪ್ಪ ನಂಬರ್
ಆಯ್ತಾ.
ಅದು ಯೋಗ. ಅದಕ್ಕೆ ದೇವರಿಗಿಂತ ಡಾಕ್ಟರ್ ದೊಡ್ಡವಲ್ಲ. ದೇವರು ದೇವರ ಡಾಕ್ಟರ್ ಸದ್ಯಕ್ಕೆ ಒಮ್ಮೆಲ್ಲೊಮ್ಮೆ ಅವನು ನಮಸ್ಕಾರ ಮಾಡುವಂಥ ಕಾಲ ಬರ್ತದೆ.
ಇಲ್ಲ, ಮಾಡಿ ಮಾಡೋದು ಹೇಳ್ರಿ.
ಹೌದು, ದೇವ್ರಿಗೆ ನಮಸ್ಕಾರ ಮಾಡಿ ಅವನು ಹಿಂಗೆ ಮಾಡಿಕೊಂಡು ಹೋಗ್ತಾನೆ ಸೊಳ್ಕರೆ. ಅದಕ್ಕೆ ಡಾಕ್ಟರ್ ವಿದ್ಯೆ ಐತಿ, ಗಾಯ ಮಾಡ್ಸಕ್ಕೆ, ಸಲೈನ್ ಹಚ್ಚಕ್ಕೆ, ಇವೆಲ್ಲ ಟ್ರೈನಿಂಗ್ ಅದಾವು. ಡಾಕ್ಟರ್ ಬೇಕೇ ಬೇಕು, ದವಾ ಬೇಕು, ದುವಾ ಬೇಕು. ಅದಕ್ಕೆ ಸಂತೋಷ ಮಗನ್ ನೋಡಿ ಅದಕ್ಕೆ ದ್ಯಾಸ ಆತು.
ಇಲ್ರಿ, ಅವ ಹುಟ್ಟಿಂದನೂ ಅದು ಈಗ ಬಿಲ್ಡಿಂಗಿಂದು ಅದೆಲ್ಲ ಈಗ ಅವ ಹುಟ್ಟಿಂದನ ಮತ್ತೆ ಎಲ್ಲ ಅದನ್ನ ಖರೀದಿ ಆಗಿದ್ರಿ.
ಶಬಾಷ್.
ಹಾಂ, ಕಟ್ಸಿದ್ದು ವರ್ಕ್.
ಅವ ಹೆಂಗೆ ಹೆಂಗೆ ದೊಡ್ಡ ಅವಕನ ಹೆಂಗೆ ಹೆಂಗೆ ಒಂದೊಂದು ಒಂದೊಂದು ಅನುಕೂಲ ಹಾಕೊಂತ ಹೊಂಟ್ರೆ
ಹಂಗೆ. ಹಾಂ ಹಾಂ.
ಇವು moharramಗೆ ತಪಸ್ಬಿಡ
ಇನ್ನೂ ಆಕ.
ಇಲ್ಲ, ಹೋಗ್ತೀನಿ ರೀ.
ವರ್ಷಕ್ಕೆ ಒಂದಿನ ಬಂದು ನಮಸ್ಕಾರ.
ಇವತ್ತೊಂದು ಹೆಸರಿಟ್ಟಿನಿ ಎಲ್ಲರಿದ್ರಿಗೆ ಗೊತ್ತದಿಲ್ಲ, ನೀನು ಡಾಕ್ಟರ್ ಆಗಪ್ಪ, ಅದನ್ನು ದ್ಯಾಸ ಇಟ್ಕೊರಿ. ಹಾಂ,
ಮತ್ತು ಗೌರ್ಮೆಂಟ್ ಜಾಬ್ ಸಿಗ್ಲಂತ ಆಶೀರ್ವಾದ ಮಾಡಿ.
ಇಂಜಿನಿಯರು
ಇಂಜಿನಿಯರ್ ಮುಗ್ಸೇನ್ರಿ.
ನಿನ್ನ ಹೆಸರೇನು?
ರಕ್ಷಿತ್.
ಹಾಂ ಹಾಂ,
ರಕ್ಷಿತ್. ಕಡಿಮೆ.
ಕಲಸ.
ಸುಮಾರು ಸುಳ್ಳು ಮಕ್ಕಳಿಗೆ ಗೆಳ್ತನ ಮಾಡಬೇಡ.
ಇಲ್ಲ ಇಲ್ಲ,
ನೀ ಇಂಜಿನಿಯರ್ ಹಾಕಿ ನೀನು ಹಾಗೆಯಾ?
ಹಾಗೆ ಇಂಜಿನಿಯರ್ ಹಾಗೇನು. ಹ್ಞೂ, ಗೌರ್ಮೆಂಟ್ ನೌಕರಿ ಬೇಕಂತ ಗೌರ್ಮೆಂಟ್ ಇಂಜಿನಿಯರ್.
ಹಾಂ, ಹಾಕಿ ಹೋಗು, ಪ್ರಯತ್ನ ಮಾಡಿ, ಗೌರ್ಮೆಂಟೂ ಹಾಕ.
ಅಪ್ಪ ನಮಸ್ಕಾರ. ಒಂದು ಮಗುವಿನ ಇದು ಕುತ್ತಿಗೆ ಕುತ್ತಿಗೆ ಕಾಂಟ್ರಾಕ್ಟರ್ ಬೆಳವಣಿಗೆ ಆರೋಗ್ಯ ಮದುವೆ ಮದುವೆ ಆಗೈತಿ. ಮದುವೆಯಾಗಿ ಎರಡು ವರ್ಷ ಆಯ್ತು, ಮಕ್ಕಳಿಲ್ಲ.
ಏನು
ನಿಮ್ಮ ಬಗ್ಗೆ ಬರೀ ಮೊಬೈಲ್ದಾಗ ನೋಡಿದ್ವಿ, ಮಾತು ಕೇಳಿದ್ವಿ. ಜನ ಆಕಸ್ಮಿಕವಾಗಿ ಏನೋ ದೇವ್ರ ಕೊಟ್ಟಿದ್ದು ನಮ್ಗೆ
ಆತು ಐತಿ. ಏನು ಕೇಳ್ತಿದ್ರಿ ಕೇಳಿ ನೀವು. ಇಲ್ಲ
ಅಲ್ಲಿ ವಿಶ್ವ ಬರ್ತಾನೆ ಮನೆಗೆ ಕರ್ಕೊಂಡು ಇಲ್ಲ ನಾವು ಭೇಟಿ ಆಗ್ತೀನಿ ಬರೀ ಬಿಟ್ಟು.
ಇದಕ್ಕೆ
ಮನೆ ಕಡೆ ಬಂದಿರ್ತಾನೆ.
ಅಲ್ಲ, ಎಡ ಅಂದಿದ್ರೆ ಕರ್ಕೊಂಬ ಅವ್ರು ನನ್ನ ಕೂಡ ಮಾತಾಡೋಂತ.
ಚಲೋ ಐತಿ.
ಇಂಥ ಟೈಮ್ ಸಿಗುತ್ತೆ ಯಾರಿಗೋ ಹೋಗ್ತಾರೆ. ಮೃಗಶಿರ ನಕ್ಷತ್ರ ಒಂದನೇ ಚರಣ
ಹೌದು.
ದೇವಗಣ
ಈ ಗುರುನ ಆಶೀರ್ವಾದ ಬೇಕಾಗಿರ್ತಾರೆ.
ಗುರುವಾರ.
ಈಗ ಪಾಲಿಸ್ತಿದ್ವಿ. ಬೆಳವಣಿಗೆ ಭಾಳ ನಿಧಾನಗತಿ.
ಯಾರ್ದು ಮಗಂದ?
ನಂತರ
ನಿಂದ? ಚಲೋ ಐತಿ.
ಯಾ
ಇದಕ್ಕೆ ಎಡ ಅನ್ನಕ್ಕೆ ನಾ ತಯಾರಿಲ್ಲ. ಭವಿಷ್ಯ ನಿಂದು ಈ ಮೂವತ್ತಾರಾಗ್ಯಾವ ವಯಸ್ಸು ನಿನಗೆ?
ಈ ಗೌರ್ಮೆಂಟ್ ಬಗ್ಗೆ ಸಿಗ ಮೂವತ್ತಾರು ಗೌರ್ಮೆಂಟ್ ಬಗ್ಗೆ ಐತೆ ಐತ್ರಿ ಮೂವತ್ತಾರು.
ಮೂವತ್ತಾರು ಐತಿಗೆ ಆಯ್ತು, ಹೊಡಿ ಬೇಕಾದಾಗೆ ಮುಂದೆ ಹೆಜ್ಜೆ ಇಡ್ತೀನಿ ನೋಡಿ, ನಾ ಹಿಂದಕ್ಕೆ ಇಡುವುದಿಲ್ಲ. ಈ ನಕ್ಷತ್ರದ ಪ್ರಭಾವ ಮೂವತ್ತಾರು ಮೂವತ್ತಾರರ ತನಕ ಹಿಂದಕ್ಕೆ ಮುಂದೆ ಜಗ್ಗಾಡ್ತಿರ್ತೈತಿ. ಭವಿಷ್ಯ ಮಾತ್ರ ಚಂದ ಹಾಕೊಂತ ಹೋಗಿರ್ತೈತಿ.
ಹಾಂ ರೀ
ಅದೇ ಪೂರ್ತಿ ನೀನು ಸಮಾಜದ ಒಳ್ಳೆಯ ಜೀವಿಯಾಗಿ ದೊಡ್ಡ ಹೆಸರು ಬರಬೇಕಾದ್ರೆ ಮೂವತ್ತಾರು ಹೋಗ್ಬೇಕು.
ಹಾಂ ರೀ. ಹಾಂ ಮಕ್ಕಳು ಇನ್ನೂ ಮದುವೆ ಎರಡು ಎರಡು ದೇಡ್ ವರ್ಷ ಆತ್ರಿ.
ಹ್ಞೂ ಲಗ್ನ ಪಗ್ನ ಮಾಡಿಕೊಂಡಿಲ್ಲ?
ನಿಂದಿರ್ತೀರಿ ಈ ದೇಡ್ ವರ್ಷ ಆತ್ರಿ ಅಪ್ಪರ.
ದೇಡ್ ವರ್ಷ ಆತು
ಹಾಂ,
ಈಗ ನನ್ನ ಹೆಂಡತಿ ಸ್ವಲ್ಪ ಸಮಸ್ಯೆ, ಆರೋಗ್ಯ ಸಮಸ್ಯೆ ಐತೆ, ನಿಂದ್ರವಲ್ತ್ರಿ ಆಕಿಂದು.
ಇನ್ನೂ ಮಗು ಆಗಿಲ್ರಿ, ದೇಡ್ ವರ್ಷ ಆತ್ರಿ ಮದುವೆಯಾಗಿ.
ಆಕಿನ ಪಿ ಸಿ ಡಿ ಸಮಸ್ಯೆ ಐತ್ರಿ.
ಮಕ್ಕಳು ಪಕ್ಕಳು ಆಗಿಲ್ಲ ಇನ್ನ.
ಇನ್ನೂ ಇಲ್ರಿ.
ಇನ್ನೂ ಆಗಿಲ್ಲ.
ನಿನ್ನ ಭವಿಷ್ಯ ಚಂದ ಐತಿ, ನಿಮ್ಮ ಹೆಂಡತಿ ಹಣೆ ಬರ
ಕರ್ಕೊಂಬರ್ಬೇಕು
ಹಾಂ
ಕರ್ಕೊಂಬರ್ಬೇಕು.
ಅಲ್ಲಿ, ಕರ್ಕೊಂಡು
ನಿಂದು ಚಂದ ಇದ್ರೆ ಅವ್ರದ್ದು ಇದು ಅದೆಲ್ಲ ನೋಡಿಲ್ಲ. ಅದು ಯೋಗ ಯೋಗದ ಬಲ ನಿನಗೆ ಹೆಂಗೈತಿ ಆಕಿಗೂ ಬಂದಿರ್ಬೇಕು ಹಂಗೆ ಅಂದ್ರೆ ಸಂಸಾರ.
ಹಾಂ. ಆಕಿಂದು ವೃಷಭ ರಾಶಿ ರೀ, ರೋಹಿಣಿ ನಕ್ಷತ್ರ.
ಒಬ್ಬರ ಭವಿಷ್ಯ ಎಡ ಇತ್ತು, ಒಬ್ಬರ ಭವಿಷ್ಯ ಚಲೋ ಇತ್ತು ಅಂದ್ರೆ ಅದು ಕುಂಟುದ ಹಂಗೆ.
ಅಪ್ಪಾರ ಆಕಿಂದು ವೃಷಭ ರಾಶಿ ರೋಹಿಣಿ ನಕ್ಷತ್ರ.
ಅದಕ್ಕೆ ಸಂಬಂಧ ಇಲ್ಲ,
ವೃಷಭ ರಾಶಿ ರೋಹಿಣಿ ನಕ್ಷತ್ರ ಸೇಮ್, ಇಬ್ರು ಸೇಮ್ ರೀ.
ಏನು
ನಾನು ಹಾಂ ರೀ, ಕರ್ಕೊಂಡು ಬರ್ತೀನಿ ರೀ.
ಕರ್ಕೊಂಡ ಬರ್ಬೇಕು ಅವ್ರನ್ನ.
ಆಕಿಂದು ವೃಷಭ ರಾಶಿ ರೋಹಿಣಿ ನಕ್ಷತ್ರ ರೀ. ಹುಟ್ಟಿದ್ ಒಂದ ದಿನ ರೀ ಇಬ್ರು. ಜುಲೈ ಹತ್ತೊಂಬತ್ತು ಆಕಿನೂ ಹುಟ್ಟ್ಯಾಳ, ನಾನು ಜುಲೈ ಹತ್ತೊಂಬತ್ತು ಹುಟ್ಟಿನ್ರಿ. ನಂದು ಹತ್ತೊಂಬತ್ತು ನೂರ ತೊಂಬತ್ತು, ಆಕಿನ ಹತ್ತೊಂಬತ್ತು ನೂರ ತೊಂಬತ್ತೆಂಟು ರೀ ಸರ್.
ಆದ್ರೆ ಇಬ್ರು ಮಾತಾಡ್ಕೊಂಡ ಲಗ್ನ ಅಲ್ಲಿ.
ಭಗವಂತನ ಆಶೀರ್ವಾದ
ಇವ
ಇನ್ನೊಂದು ಲೋಟ ತಂಬರ್ಬೇಕು
ಒಂದು ಗುಟ್ಟಂಗೆ ಎರಡು ಕೊಟ್ಟು
ಅವ್ರಿಗೆ ಅಷ್ಟು
ಹೆಂಗ.
ಇಲ್ಲ.
ಒಂದು ಪಾಯಿಂಟ್ ಹೇಳಿದೀನಿ ನಿನಗೆ.
ಶ್ವೇತ ಬಸ್ಯಾಗ ಅಪ್ಪ ಇನ್ನೊಂದು ಪ್ಲೇಟ್ ಅರ್ಧ ಅರ್ಧ ಅವರ ಒಳಗೆ ಬರ್ತಾರೆ, ಒಳಗೆ ಕುರ್ಚಿ.
ಹತ್ತೊಂಬತ್ತು ತಾರೀಕು ಹೌದಾ? ರೋಣಿ ಮೃಗಶಿರ,
ಹಾಂ ಸರ್.
ರೋಣಿ ಮೃಗಶಿರ. ಯಾವಾರ ರೋಣಿ ಬಂದಿತ್ತಾಕಿ ಹುಟ್ಟಿದಾಗ? ಅದು ಯಾವಾರಿತ್ತು?
ರವಿವಾರ ಐತಿ, ರವಿವಾರ ಐತಿ.
ರವಿವಾರ. ಅಲ್ಲಿ ಒಂದು ಸ್ವಲ್ಪ ತಿಳ್ಕೊರೋ ಉತ್ಸಾಹ. ಶನಿವಾರ ರೋಹಿಣಿ ನಕ್ಷತ್ರ ಬಂದ್ರೆ ಅಮೃತ ಸಿದ್ಧಿ ಯೋಗ ಅಂತಾರೆ.
ಹಾಂ
ಶನಿ ರೋಹಿಣಿ ಅಮೃತ ಸಿದ್ಧಿ ಯೋಗ, ಅದಕ್ಕೆ ಗೋಕುಲಾಷ್ಟಮಿ ಅಂತಾರೆ.
ಕಾಲಂ ಕಡೆ ಹೋಗಿ.
ಕೃಷ್ಣ ಹುಟ್ಟಿದ ದಿವಸ ಶನಿವಾರ ರೋಹಿಣಿ ನಕ್ಷತ್ರ ಬಂದಾಗ ನಿಮಗೆ ಗೊತ್ತಿರ್ಬೇಕಿಲ್ಲ ಯಾರಿಗೆ, ಅದು ಅಮೃತ ಸಿದ್ಧಿ ಯೋಗ. ಇನ್ನು ಅದೇ ರೋಹಿಣಿ ನಕ್ಷತ್ರ ಈಗೇನು ಆದಿತ್ಯವಾರ ಬಂದೈತಿ, ಶನಿವಾರ ಬಂದಾಗ ಹುಟ್ಟಿದ್ದು ಅಂದ್ರೆ ಆಕೆ ಹಿಡ್ದವ್ರು ಯಾರು? ಈಗ ನಿಂದ ಮೃಗಶಿರ
ಲಾಲ್ ಸಾಬಣ್ಣ
ಹೌದು
ಗುರುವಾರ, ಇದಕ್ಕೆ ಯಾವ ಸೊಳ ಮಗ ಅಲ್ಲ ಅಂತಾರ ಬಾ ನೋಡು. ಗುರುವಾರ ಮೃಗಶಿರ ನಕ್ಷತ್ರ ಬಂದಾಗ ಗಂಡ ಮಗ ಹುಟ್ಟಿದ್ರೆ ಮುಂದವ ತೇಜ ಆಗಬೇಕು. ಮುಂದೆ ಮೂ ಹನ್ನೆರಡು ಮೂರಲೆ ಮೂವತ್ತಾರು, ಹನ್ನೆರಡು ವರ್ಷಕ್ಕೊಂದು ಭವಿಷ್ಯ, ಇಪ್ಪತ್ನಾಲ್ಕು ವರ್ಷಕ್ಕೊಂದು ಭವಿಷ್ಯ, ಮೂವತ್ತಾರು ವರ್ಷಕ್ಕೆ ಒಂದು ಭವಿಷ್ಯ. ಅಲ್ಲಿಗೆ ಸ್ಟಾಪ್. ಮುಂದೆ ಅವನ ಬೆಳವಣಿಗೆ, ಮುಂದೆ ಸಂಸಾರದ ಬೆಳವಣಿಗೆ, ಬಾಳ್ಯದ ಬೆಳವಣಿಗೆ, ಸಮಾಜ ಜೀವಿ, ಹಿಂಗನ್ನು ನಿಂದು ಮೃಗಶಿರ.
ಹಾಂ
ಇನ್ನು ಆಕಿದ ರೋಹಿಣಿ ಆದಿತ್ಯವಾರ ಬಂದೈತಿ, ಅಲ್ಲೇ ಒಂದು ಸ್ವಲ್ಪ ಪಾಯಿಂಟ್ ತಪ್ಪತೈತಿ.
ಅಪ್ಪರ್ದ ಯಾವತ್ತು ಅಪ್ಪರ್ದ ಯಾವತ್ತು
ಏನೈತಿ ಅದ
ನಕ್ಷತ್ರ ಚಲೋ,
ಇಬ್ರು ಕೂಡ ಬೇಕು.
ಹಾಂ.
ತಪ್ಪೇನಲ್ಲ, ಆದ್ರೆ ನಿನ್ನ ಹಣೆ ಬರದಂತೆ
ಏನು ಮಗುಗ ಪ್ರಯತ್ನ ಪಡತ್ತೀರಿ ಅಪ್ಪಾರ, ಇದಾಗ್ತಿಲ್ಲ ಮಗುಗ್ರಿ ಮಗುಗ್ರಿ ಮಗುಗ ಪ್ರಯತ್ನ ಇದು ಮಾಡತ್ತೀರಿ, ನಿಂದಿರ್ತಾ ಇಲ್ರಿ,
ಮಗು
ಮಗು ಹುಟ್ಲಿ ಅಂತ ಪ್ರಯತ್ನ ಪಡಕತ್ತಂತ ಇಬ್ರು ಬೇಕ್ರಿ.
ನಿಂದಿರ್ತಾ ಇಲ್ಲ.
ಪ್ರಯತ್ನ ಮಾಡಿದ್ಯಲ್ಲ, ಕೊಡೋ ಪರಮಾತ್ಮ, ಪ್ರಯತ್ನ ನಿಮ್ಮದು ಅಷ್ಟೇ, ಹೌದಲ್ಲ?
ಹಾಂ
ಪ್ರಯತ್ನ ಮಾಡ್ರಿ. ಮಗು ಹುಟ್ಟಲಿಲ್ಲ ಅಂದ್ರೆ ದೇವ್ರು ಬೈರಿ, ನನ್ನ ಯಾಕೆ ಬೈತಾರೆ?
ಏ
ನಾ ಹೇಳ್ತೇನೆ
ಹಾಂ
ಇಬ್ಬರು ಕೂಡ ಬರೀ.
ಹಾಂ ಹಾಂ
ಯಾಕೆ ಆಯ್ತಾರ ಮತ್ತು ಗುರುವಾರ ಇಷ್ಟರಾಗನ ಫರಕ್ ಮಾಡಿ ತೋರಿಸಿದ್ದಿ. ನಕ್ಷತ್ರ ಒಂದರಿಯಪ್ಪ, ಒಂದ ಅಲ್ಲ, ರೋಹಿಣಿನ ಬೇರೆ, ಮೃಗಶಿರನ ಬೇರೆ.
ಮನಂದನ ಅದು
ಅಲ್ಲಿ ಬೇರೆ
ಹೊರಗಿಂದಮ್ಮ
ಹೊರಗಿಂದ ನೀ ಹಾಕಿ ಹುಟ್ಟಿದ್ದೆಲ್ಲ ಗೊತ್ತೈತೆ ನಿನಗೆ.
ಇಲ್ಲ, ಅವನ್ನ ಇದನ್ನು ಕೊಟ್ರ ಸರ್ಟಿಫಿಕೇಟ್ ಇರ್ತಾವಲ್ಲ,
ಕರೆ ಐತೆ.
ಬಯಲಿಟ್ಟ ಕೊಡ್ತಾರಲ್ಲ. ನಾ ಹೇಳ್ತೇನೆ ಒಟ್ಟು ಇಬ್ರು ಕೂಡ ಬೇಕು.
ನೀವು ಮನಂದಾದ್ರೆ ಗೊತ್ತಿರ್ತದೆ,
ಸರ್ಟಿಫಿಕೇಟ್ನಾಗ ಬಾಯ್ಡೆ ಬಾಯ್ಡೇಟ್ ಕೊಟ್ಟಾಗ.
ಹಾಂ.
ಹೊರಗಿಂದ ಅದು ಯಾವಾಗ ಹುಟ್ಟಿರ್ತೈತೆ, ಇವ ಯಾವಾಗ ಹುಟ್ಟಿರ್ತೈತೆ.
ಈಗ ಕೇರಳ ಕೇರಳ ದೇಶದ ರಾಜ
ಹ್ಞೂ.
ಒಂದು ಹಿಂದೆ ಒಂದು ಸಂಸ್ಕೃತದೊಳಗೆ ಒಂದು ಗದ್ಯದೊಳಗೆ ಪದ್ಯದೊಳಗೆ ಬರ್ದಾನ.